ಅದನ್ನೇ ಕೇಳ್ತಾಳೆ ಅವಳು, ಇನ್ನೂ ಯಾವಾಗ ಬರ್ತದೆ ಈಚೆಗೆ ಅಂತ. ನಂಗೂ ಬಂದು ಬಂದು ಹೋಗಿ ಹೋಗಿ ವಾಪಸ್ ಸಾಕಾಗಿ ಹೋಗೈತೆ. ಅವಾಗ ಆಡ್ತು ಅಂದರೆ ಬರಬೇಡ, ಇಲ್ಲ ಅಂತಂದರೆ ಇಮ್ಮಿಡಿಯೇಟಾಗಿ ಬಾ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ನಮ್ಮ ಕೇರ್ನಗರದಲ್ಲಿ ಅದು ಇದು ಕೊಡ್ತಾನೆ ಇರ್ತಾರೆ ಅವಾಗವಾಗ. ಇರಲಿಲ್ಲ, ಬೇಬಿ ಆಡ್ತಾನೆ ಇರಲಿಲ್ಲ. ನಂಗೆ ಸೀರಿಯಸ್ಸಾಗಿ ಭಯ ಆಯಿತು. ಕೊಂಡು ಅಡ್ಮಿಟ್ ಮಾಡ್ಕೊಂಡ್ರೆ ಮಾತ್ರ ನನಗೆ ಫೋನ್ ಮಾಡು, ಇಲ್ಲಾಂದರೆ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. Hello, good morning everyone, welcome back to my new vlog. ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ಸ್ಯಾಟರ್ಡೆ, ಸೊ NST ಮಾಡಿಸ್ಲಿಕ್ಕೆ ಅಂತ ಹೇಳಿ. ಇವತ್ತು ಡಾಕ್ಟರ್ ಇರೋದಿಲ್ಲ. ರಿಪೋರ್ಟ್ನ ವಾಟ್ಸಪ್ ಮಾಡಿದ್ರೆ ನೋಡಿ ಹೇಳ್ತಾರೆ. ಸೊ ನಾನು ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ, ಅವ್ರು ಹೇಳಿದ ಮೇಲೆ ಮನೆಗೆ ಬರ್ತೀನಿ. ಇವಾಗ ನಾನು ಟಿಫನು ಇಡ್ಲಿ ತಿಂದೆ, ಇಲ್ಲೇ ಹೋಟೆಲಲ್ಲಿ ತರಿಸಿದ್ದೆ ಇಡ್ಲಿನ. ಸೊ ನಾನು ರೆಡಿ ಆಗಿದ್ದೀನಿ. ಈಗ ಸಿಕ್ಕಾಪಟ್ಟೆ ಮಳೆ, ಅದಕ್ಕೆ ಜರ್ಕಿನ್ ಹಾಕೊಬಿಟ್ಟಿದ್ದೀನಿ ನಾನಂತೂ. ಎಷ್ಟು ಮಳೆ ಅಂತೀರಾ, ಸಿಕ್ಕಾಪಟ್ಟೆ ಮಳೆ. ವೆದರ್ ಅಂತೂ ಫುಲ್ಲು ಕೂಲಾಗೈತೆ. ಸೊ ಈ ಟೈಮ್ಗಳಲ್ಲಿ ಚಂದ, ಅಂದರೆ ಬೀಚು, ಹಿಮ, ಇದು ಗೋಪಾಲ ಸ್ವಾಮಿ ಬೆಟ್ಟ, ಆ ಥರದಕ್ಕೆಲ್ಲ ಹೋಗೋಕ್ಕೆ ಮಸ್ತಾಗಿರುತ್ತೆ. ಬಟ್ ನಾವೆಲ್ಲ ಹೋಗೋದಕ್ಕಾಗಲ್ವಲ್ಲ. ಸೊ ನಮ್ಮಮ್ಮನೂ ಕೂಡ ಇನ್ನೂ ಎಲ್ಲೋ ಹೋಗಿದ್ದಾರೆ. ಅವ್ರು ಬಂದಮೇಲೆ ಹೋಗಬೇಕು ಹಾಸ್ಪಿಟಲ್ಗೆ, ಹೋಗಿ ಕೇಳಬೇಕು. ಆ್ಯಂಡ್ ಇನ್ನೊಂದು ಗೈಸ್, ಇಲ್ಲಿ ಗಿರಿಯಾಸ್ ಶೋರೂಮಲ್ಲೇನೋ 1 ಇಯರ್ದು ವಾರ್ಷಿಕೋತ್ಸವ ಏನೋ ನಡೀತಿದೆ. ಅದಕ್ಕೆ ಎಲ್ರಿಗೂ ಒಂದು ಸ್ಲಿಪ್ಪು ಮತ್ತು ಒಂದು ಬೌಲ್ ಕೊಟ್ಟಿದ್ದಾರೆ, ತೋರಿಸ್ತೀನಿ ರೀ. ಇದು ಬೌಲ್ ಕೊಟ್ಟಿದ್ದಾರೆ, ಬೌಲು ಮತ್ತು ಒಂದು ಸ್ಲಿಪ್ ಕೊಟ್ಟಿದ್ದಾರೆ ಗಿರಿಯಾಸ್ ಕಡೆಯಿಂದ, ಗಿರಿಯಾಸ್ ಶೋರೂಮ್ ಕಡೆಯಿಂದ. ಎಲ್ಲರಿಗೂ ಫ್ರೀ, ಇದು ಬೌಲ್ ಫ್ರೀ. ಆಮೇಲೆ ಆ ಸ್ಲಿಪ್ನ ಏನೋ ತೊಗೊಂಡು ಹೋದರೆ ಒಂದು 4 3 ಏನೋ ಬಟ್ಲು ಥರ ಏನೋ ಕೊಡ್ತಾರಂತೆ. ಹೋದ ಸಲನೂ ಕೊಟ್ಟಿದ್ರಂತೆ, ಈ ಸಲನೂ ಕೊಡ್ತಾ ಇದ್ದಾರಂತೆ. ಆಮೇಲೆ ಮತ್ತು ಐಸ್ ಕ್ರೀಮು, ಜ್ಯೂಸು ಎಲ್ಲ ಕೊಡ್ತಾರೆ ಅಂತ ಹೇಳ್ತಾಯಿದ್ರು, ಗೊತ್ತಿಲ್ಲ. ನಾನು ಇಸ್ಕೊಂಡಿಲ್ಲ, ಇದು ನಮ್ಮಮ್ಮ ಇಸ್ಕೊಂಡಿರೋದು. ಅಂದರೆ ನಮ್ಮಮ್ಮಂಗೆ ಇಲ್ಲಿ ಪರಿಚಯದವ್ರು ಈಸಿ ಇಟ್ಟಿದ್ದು, ನಂಬರ್ ಕೊಟ್ಬಿಟ್ಟು ಈಸಿಟ್ಟಿದ್ರು. ಸೊ ಎಷ್ಟು ಗಟ್ಟಿ ಇದೆ ಅಂದ್ಬಿಡಿ, ಇದು ತುಂಬ ಚೆನ್ನಾಗಿದೆ. ಅದನ್ನು ಈಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದಾರೆ ನಮ್ಮಮ್ಮ. ಅಂದರೆ ಅಲ್ಲೇ ಅಲ್ವಾ, ಅವ್ರು ಈಸ್ಕೋತಾರೆ. ನಾನು ಹಂಗೆ ಹಾಸ್ಪಿಟಲ್ಗೆ ಹೋಗ್ತೀನಿ ಈಸ್ಕೊಂಡಾದ್ಮೇಲೆ. ಸೊ ಸ್ವಲ್ಪ ನೀರು ಬರ್ತಾ ಇದೆ ಈಚೆ, ಡಿಸ್ಟರ್ಬೆನ್ಸ್ ಅನ್ಸ್ಬೋದು ನಿಮಗೆ. ಆ್ಯಂಡ್ ಮಳೆ ಕೂಡ ಇದೆ, ಹಂಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡ್ಬೇಕು. NST ಹತ್ರ ಏನು ಟೈಮ್ ಆಗೋದಿಲ್ಲ ನಮಗೆ, ಬೇಗ ಆಗುತ್ತೆ. ಸೊ ಓಕೆ ಗೈಸ್, ನಾನು ಹಾಸ್ಪಿಟಲ್ಗೆ ಹೋದ್ಮೇಲೆ ಸಿಗ್ತೀನಿ. ಗೈಸ್, ನಾನು NST ಹೇಳಿದ್ರಲ್ಲ ಅಂತ ಹೇಳಿ ಪ್ರೀತಿ ಅಂಗಡಿಯಲ್ಲಿ ಏನಾದ್ರು ತೊಗೊಳ್ಳೋಣ ಅಂದ್ಕೊಂಡು ಹೋದೆ. ಬಟ್ ಪ್ರೀತಿ ಸ್ವಲ್ಪ ಬ್ಯುಸಿ ಇದ್ಲು. ಏನೋ ಹಾಲು ಮೊಸರು ಡೈರಿಯಿಂದ ಐಟಮ್ಸ್ ಬಂದಿತ್ತು, ಅದನ್ನೆಲ್ಲ ಇಳಿಸ್ಕೋತಾ ಇದ್ಲು. ನಾನು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಚೆನ್ನಾಗೇ ಇದೆಯಲ್ಲ ಗೈಸ್. NSTಗೆ ಹೋಗ್ಬೇಕಲ್ಲ, ಹಂಗಾಗಿ ಬಾದಾಮಿ ಮಿಲ್ಕ್ ತಗೋತಿದ್ದೀನಿ. ಇದೇನೋ ಚೆನ್ನಾಗೇ ಇಲ್ಲ ಗೈಸ್, ನಮಗಂತೂ ಕುಡಿಯೋದಕ್ಕೆ ಆಗಲ್ಲ. ಅವಳು ಹಂಗೆ ಅಂತೇಳಿ ಅವಳಿಗೂ ಇಷ್ಟ ಇಲ್ವಂತೆ. ಅವತ್ತು ಬೇರೆ ಫ್ಲೇವರ್ ತೊಗೊಂಡಿದ್ದೆ.
ಇವತ್ತು ಕೇಸರ್ ಬಾದಾಮ್ ಕೊಟ್ಟೈತಾಳೆ. ಇದು ಆ್ಯಕ್ಚುಲಿ ಎರಡು ಕುಡಿಬೇಕು. ಇದು ಎರಡು ಕುಡ್ದು 1 ಲೀಟರು ವಾಟರ್ ಕುಡಿಬೇಕು. ಆದರೆ ನಾನು ಇದು ಒಂದೇ ಒಂದು ಕುಡ್ದು 1 ಲೀಟರ್ ವಾಟರ್ ಕುಡ್ಕೊಂಡು ಹೋಯ್ತೀನಿ. ಸೊ ನೋಡೋಣ. ನಮ್ಮ ಅಕ್ಕ ಹೇಳ್ತಾ ಇದ್ದಾಳೆ, NSTಲಿ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಅಡ್ಮಿಟ್ ಮಾಡ್ಕೋತಾರೆ ಅಂತ ಹೇಳಿ. ಸೊ ನೋಡಬೇಕು ಏನು ಹೇಳ್ತಾರೆ ಅಂತ. ಇದೇನು ಹಿಂಗದೆ ಗೈಸ್? ಒಳ್ಳೆ ಸಿರಪ್ ಇದ್ದಂಗೆ ಐತೆ, ಒಂಚೂರು ಚೆನ್ನಾಗಿಲ್ಲ. ಅಂದರೆ ಕುಡಿಯೋರಿಗೆ ನಿಮ್ಗೆ ಅಡ್ಜಸ್ಟ್ ಆಗಿರುತ್ತೆ, ಬಟ್ ನನಗೆ ಹೇಳ್ತಾ ಇರೋದು. ಪ್ರೀತಿ, ಹೇಳು ಏನಾರ.
ಡೆಲಿವರಿ ಡೇಟ್ ಆಗಿದೆ, ಇನ್ನೂ ನಿಮ್ ಮಗ ಆಗಿಲ್ಲಲ್ಲ.
ಗೈಸ್, ಅದನ್ನೇ ಕೇಳ್ತಾಳೆ ಅವಳು, ಇನ್ನೂ ಯಾವಾಗ ಬರ್ತದೆ ಈಚೆಗೆ ಅಂತ. ನನ್ನ ಪ್ರಕಾರ EDD ಡೇಟ್ಗೆನೆ ಆಗ್ಬೋದೇನೋ, ಇನ್ನೊಂದು 3 ಡೇಸ್ ಅಷ್ಟೇ ಇರೋದು. ಸಿಕ್ಕಾಪಟ್ಟೆ ಗಾಳಿ ಗೈಸ್. ಓಕೆ, ಆಮೇಲೆ ಮಾಡಿಸಿದ್ಮೇಲೆ ಹೇಳ್ತೀನಿ. ಗೈಸ್, ನಾನು NST ಮಾಡಿಸ್ದೆ. ದಿವತ ಡಾಕ್ಟ್ರು ಮೇಲೆ ಇದ್ರು ಆಪ್ರೇಷನ್ ಥಿಯೇಟ್ರಲ್ಲಿ, ಅಲ್ಲಿ ಹೇಳಿ ಕಳಿಸಿದ್ರು ಮೇಲೆ ಅವ್ರು ಹೋಗಿ ತೋರಿಸು ಅಂತ. ಆದರೆ ನಾನು NSTಗೆ ಹೋದಾಗ ಕರೆಂಟ್ ಹೊಂಟೋಯ್ತು. ಕರೆಂಟ್ ಹೊಂಟೋಗಿದ್ದಕ್ಕೆ ಮತ್ತೆ ಮಾಡ್ಸೋದಕ್ಕೆ ಹೇಳಿದ್ದಾರೆ. ಅಂದರೆ ಸ್ವಲ್ಪನೇ ಸ್ಲಿಪ್ ಬಂದಿದ್ದು, ಹಾಗಾಗಿ ಮತ್ತೆ ಊಟ ಆದಮೇಲೆ ಮಾಡಿಸು ಅಂದರು. ಅದಕ್ಕೆ ನಾನು ಈಗ ಮನೆಗೆ ಹೋಗ್ತೀನಿ. ಒಂದು 4 ಗಂಟೆ ಹಂಗೆ ಮಾಡಿಸಿ ಆವಾಗ ತೋರಿಸ್ತೀನಿ. ಏನಿಲ್ಲ, ಎಲ್ಲ ನಾರ್ಮಲ್ ಇದೆ, ಊಟ ಮಾಡಿಬಿಟ್ಟು ಒಂದ್ಸತಿ ಮಾಡಿ ವಾಟ್ಸಪ್ ಮಾಡು ಅಂತ ಹೇಳಿದ್ರು. ನೋಡೋಣ, ಆದರೆ ವಾಟ್ಸಪ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ಇದ್ದರೆ ತೋರಿಸ್ತೀನಿ. ತೋರಿಸ್ಬಿಟ್ಟು ಮನೆಗೆ ಹೋಗ್ತೀನಿ. ನನ್ನ ಪ್ರಕಾರ ಎಲ್ಲ ವೆಡ್ನೆಸ್ಡೇಗೆ ಬನ್ನಿ ಅಂತ ಹೇಳ್ಬೋದೇನೋ. ವೆಡ್ನೆಸ್ಡೇನೇ ಅಲ್ವಾ ಚೆಕಪ್ ಇರೋದು? ಅವತ್ತಿನ ದಿನನೇ EDD date ಕೂಡ ಇರೋದು. ಮೇ ಬಿ ಅವತ್ತೇ ಅಡ್ಮಿಟ್ ಮಾಡ್ಕೋಬೋದೇನೋ ಮಾಡಿಕೊಂಡ್ರೆ. ನನಗೂ ಬಂದು ಬಂದು ಹೋಗಿ ಹೋಗಿ ವಾಪಸ್ ಸಾಕಾಗಿ ಹೋಗೈತೆ. ಸೊ ಇವಾಗ ನಾನು ಮನೆಗೆ ಹೊರಡ್ತೀನಿ. ಕರೆಂಟ್ ಹೋಗಿಲ್ಲ ಅಂದಿದ್ರೆ ಇವಾಗಲೇ ನೋಡ್ಬಿಡ್ತಾ ಇದ್ರು, ಮತ್ತೆ ನಾನು ಮಾಡಿಸೋ ಅಂಥದ್ದು ಏನಿರಲಿಲ್ಲ. ಕರೆಂಟ್ ಹೋಯ್ತಲ್ಲ, ಹಾಗಾಗಿ ಮತ್ತೆ ಮಾಡಿಸ್ಬೇಕು. ಅದಕ್ಕೆ ಊಟ ಆದಮೇಲೆ ಮಾಡಿಸು ಅಂದವ್ರೆ. ನಾನು 4 ಗಂಟೆ ಹಂಗೆ ಬಂದು ಮಾಡಿಸ್ತೀನಿ. ಸೊ ಇವಾಗ ಮನೆಗೆ ಹೋಗ್ತೀನಿ ನಾನು. ಎಸ್ ಗೈಸ್, ಇವಾಗ ಜಸ್ಟು ನಾನು ಮನೆಗೆ ಬಂದೆ. ದಿವೇತ ಡಾಕ್ಟ್ರಿಗೆ ಎರಡನೇ ಸತಿ NST ಮಾಡಿ ಕಳಿಸ್ದೆ. ಗೊತ್ತಿಲ್ಲ ಅದೇನು ವೇರಿಯೇಷನ್ ಬಂತು ಅಂತ. ಮತ್ತೆ ಈವ್ನಿಂಗ್ ಒಂದು ಸಲ ಮಾಡಿಸು ಅಂತ ಹೇಳಿ ಮೆಸೇಜ್ ಕಳಿಸಿದ್ರು. ಸೊ ಈವ್ನಿಂಗ್ ಒಂದು ಸಲ ಮಾಡಿಸ್ಬೇಕು ಇವಾಗ ನಾನು. ಆ್ಯಂಡ್ ಬೇಬಿ ಮೂಮೆಂಟ್ಸ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಂಗೊಂದು ಚಾರ್ಟ್ ಕೊಟ್ಟಿದ್ರಲ್ಲ. ಸೊ ಬೆಳಿಗ್ಗೆಯಿಂದ ಹಿಡ್ದು ಇವಾಗ ಟೈಮ್ ಬಂದು 4 ಓ ಕ್ಲಾಕು. ಇಲ್ಲಿವರೆಗೂ ಜಸ್ಟು ನಾಲ್ಕೇ ಸಲ ಆಡಿರೋದು. ಹಾಗಾಗಿ ಅವರು ಊಟ ಮಾಡಿ ಎಡಗಡೆ ತಿರ್ಕೊಂಡು ಮಲ್ಕೊ, ಆವಾಗ ಆಡ್ತು ಅಂದರೆ ಬರಬೇಡ, ಇಲ್ಲ ಅಂತಂದರೆ ಇಮ್ಮಿಡಿಯೇಟಾಗಿ ಬಾ ಅಂತ ಹೇಳಿದ್ದಾರೆ. ಮತ್ತು ಸಂಜೆ ಒಂದು ಸಲ NST ಮಾಡಿಸ್ಬೇಕು ನಾನು. ಆ್ಯಂಡ್ ಮಾವಿನ ಹಣ್ಣು ತಂದಿದ್ದೆ, ಯಾಕಂದರೆ ಆಡಿಲ್ವಲ್ಲ, ಅಂತ ಹೇಳಿ ತಂದಿದ್ದೆ. ಇವಾಗ ತೊಳೆದಕ್ಕೆ ಹಾಕಿದ್ದೀನಿ, ತೊಳೆದ್ಬಿಟ್ಟು ತಿನ್ನಬೇಕು. ಆ್ಯಂಡ್ ಹಲಸಿನ ಹಣ್ಣು ಕೂಡ ತಂದಿದ್ದೀನಿ. ಬಸ್ ಸಾಂಬಾರಿತ್ತಲ್ಲ, ಅದಕ್ಕೇ ರೈಸ್ ಇಡ್ತಾ ಇದ್ದಾರೆ ಅಮ್ಮ. ಸೊ ಅದನ್ನು ಊಟ ಮಾಡಬೇಕು ಇವಾಗ ನಾನು. ಅಂದರೆ ಊಟ ಮಾಡ್ಕೊಂಡು ಚೆಕ್ ಮಾಡಬೇಕು. ಆ್ಯಂಡ್ ಗೋಬಿಗೂ ಕೂಡ ಹೇಳಿದ್ದೀನಿ ತಿನ್ಕೊಬಿಡೋಣ ಅಂತ ಹೇಳಿ, ನೆನ್ನೆ ಹೇಳೋದಕ್ಕಾಗಲಿಲ್ವಲ್ಲ, ಹಾಗಾಗಿ. ಸೊ ತೋರಿಸ್ತೀನಿ ಎಲ್ಲನೂ ಕೂಡ. ಆ್ಯಂಡ್ ಬಾಕ್ಸ್ ತಂದಿದ್ದಾರೆ, ಬಾಕ್ಸ್ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತೇಳಿ. ಫ್ರೀಯಾಗಿ ಕೊಟ್ಟಿರೋದು ಎಲ್ರಿಗೂ ಕೂಡ. ಸೊ ನಿನ್ನೆ ಎಲ್ಲ ಜ್ಯೂಸು ಐಸು ಎಲ್ಲನೂ ಕೂಡ ಸರ್ವ್ ಮಾಡಿದ್ರಂತೆ, ಯಾಕಂದರೆ ನಿನ್ನೆ ಮೊನ್ನೆಯಿಂದ ನಡೀತಿರೋದು ಹಂಗಾಗಿ. ಇವತ್ತು ಬರೀ ಬಾಕ್ಸ್ ಏನೋ ಕೊಟ್ಟವ್ರೆ, ತೋರಿಸ್ತೀನಿ ಬನ್ನಿ. ಗೈಸ್ ನೋಡಿ, ಇದು ಫ್ರೀಯಾಗಿ ಕೊಟ್ಟಿರೋದು ಎಷ್ಟು ಗಟ್ಟಿ ಐತೆ. ಗಿರಿಯಾಸ್ ಕಂಪ್ನಿಯಿಂದ ಕೊಟ್ಟವ್ರೆ. ಇದೊಂದು 3 ಬಾಕ್ಸು. ಮತ್ತು ಫಸ್ಟ್ ಇದನ್ನು ಕೊಟ್ಬಿಟ್ಟು ಒಂದು ಸ್ಲಿಪ್ ಕೊಟ್ಟಿದ್ದರು. ಇವಾಗ ಇದು ಒಂದು 3 ಬಾಕ್ಸ್ ಏನೋ ಕೊಟ್ಟವ್ರೆ. ಪರವಾಗಿಲ್ಲ, ನಮ್ಮ ಕೇರ್ನಗರದಲ್ಲಿ ಅದು ಇದು ಕೊಡ್ತಾನೆ ಇರ್ತಾರೆ ಅವಾಗವಾಗ. ಗೋಬಿ ತರಿಸ್ದೆ ನಾನು, ಗೋಬಿ ತಿನ್ಬೇಕು ಇವಾಗ. ಸದ್ಯ ನಾನು ಮನೆಗೆ ಬಂದು ಗೋಬಿ ಹೇಳ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ಗೋಬಿ ತರಿಸ್ಕೊಟ್ರು, ಮನೆಗೇನೆ ತಂದು ಕೊಡ್ತಾರೆ, ಇಲ್ಲೇ ಪಕ್ಕದಲ್ಲೇ ಮಾಡೋದ್ರಿಂದ. ಬಿಸಿ ಬಿಸಿ ಇತ್ತು. ಆ್ಯಂಡ್ ನಾನು ಸ್ವಲ್ಪ ಖಾರ ಜಾಸ್ತಿ ಹೇಳಿರ್ತೀನಿ. ಹಾಗೆ ನಮ್ಮ ಮಮ್ಮಿ ಹಲಸಿನ ಹಣ್ಣು ತಂದಿದ್ದರು, ಅದನ್ನು ಕೂಡ ತಿಂದೆ. ಬಟ್ ಹಲಸಿನ ಹಣ್ಣು ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಸರಿಯಾಗಿ ಗೊತ್ತಿಲ್ಲ, ನಾನು ಒಂದು ಒಂದು ತಿಂತೀನಿ ಅಷ್ಟೇ. ಸೊ ತಿಂದ್ಕೊಂಡು ನಾವು ಮತ್ತೆ ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಅಂದರೆ ಮತ್ತೆ NST ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಈವ್ನಿಂಗ್ ಹೇಳಿದ್ರಲ್ಲ, ಹಾಗಾಗಿ ಬಂದೆ. ಬಟ್ ಯಾರೂ ಇರಲಿಲ್ಲ, ಹಾಗೆ ನಾನು ವಿಡಿಯೋ ಮಾಡಿಕೊಂಡೆ. ಯಾರೂ ಇಲ್ಲ ಅವರು, ಅಂದರೆ ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಯಾರೂ ಇರೋದಿಲ್ಲ ಅಷ್ಟು ಜನ. ಹಾಗಾಗಿ ವೀಡಿಯೋಸ್ಗೇನು ಪ್ರಾಬ್ಲಮ್ ಆಗೋಲ್ಲ. ಜನ ಇದ್ದರೆ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕಾಗಲ್ಲ. ಫಸ್ಟ್ ಆಫ್ ಆಲು ಅಲ್ಲಿ ವೀಡಿಯೋಸ್ ಎಲ್ಲ ಅಲೋವೇ ಇಲ್ಲ. ಬಟ್ ನಾನು ಯಾರೂ ಇರಲಿಲ್ವಲ್ಲ ಅಂತ ಹೇಳಿ ಮಾಡಿಕೊಂಡೆ. ಇವರು ಸಿಸ್ಟ್ರು ಕೂಡ ಹೊರ್ಗಡೆ ಏನೋ ಹೋಗಿದ್ರು ಸ್ವಲ್ಪ ಹೊತ್ತು, ಹಾಗಾಗಿ ನಾನು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ, ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳಿ. ಆ್ಯಂಡ್ ನೀರು ಎಲ್ಲ ಚೆನ್ನಾಗಿ ಕುಡ್ದಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ವಾಕ್ ಮಾಡಬೇಕು. ನಾನು ಹಾಗೆ ವಾಕ್ ಮಾಡ್ಕೊಂಡು ಕೂತಿದ್ದೆ. ಆ್ಯಂಡ್ ಮಾಡಿಸ್ದೆ ನಾನು. ಸೊ ಬಂತು, ಇವಾಗ ನಾರ್ಮಲಾಗಿ ಬಂದಿದೆ, ನಾರ್ಮಲ್ ಇದೆ ಅಂತ ಹೇಳಿದ್ರು ಡಾಕ್ಟರು. ವಾಟ್ಸಪ್ ಮಾಡಿದ್ದೆ. ಸೊ ವಾಟ್ಸಪ್ ಮಾಡಿ ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಸ್ವಲ್ಪ ಹೊತ್ತು ಅಲ್ಲೇ ಕೂತಿರ್ತೀನಿ, ಅವ್ರೇನಾದ್ರು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಲ್ಲೇ ಅಡ್ಮಿಂಟ್ ಆಗ್ಬೋದು ಅಂತ ಹೇಳಿ ಆ ಥಾಟಲ್ಲಿ ಕೂತಿರ್ತೀನಿ ನಾನು. ಅವರು ಓ ಸರಿ ನಾರ್ಮಲ್ ಇದೆ ಅಂತ ಹೇಳೋವರೆಗೂ ನಾನು ಈಚೆ ಬರಲ್ಲ. ಸೊ ಅವ್ರು ಹೇಳಿದ್ರು, ನಾವು ಹೊರಡ್ತಾ ಇದ್ದೀವಿ ಇವಾಗ, ನಾನು ನಮ್ಮಮ್ಮ ಬೈತಾಯಿದ್ರು, ಬರೀ ಸುತ್ತದೇ ಆಯಿತು, ನಾವು ಹೋಗೋದು ಹಾಸ್ಪಿಟ್ಲ್ಗೆ ಬರೋದು ಅದೇ ಆಯಿತು ಅಂತ ಹೇಳಿ. ಮತ್ತು ಕಡಲೆಕಾಯಿ ತಗೋತಿದ್ದೆ ನಾನು ಹಾಗೆ, ಈ ಕಡಲೆಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಬೇಯಿಸೋಣ ಅಂತ ಹೇಳಿ ಹಾಗೆ ಕಡಲೆಕಾಯಿ ತೊಗೊಂಡೆ. 2 ಸೇರೇನೋ ತೊಗೊಂಡೆ, ಚೆನ್ನಾಗಿತ್ತು. ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಸೊ ಏನಾಯಿತು ಅಂತಂದರೆ, ಅಷ್ಟೊತ್ತಿಂದ ಬೇಬಿ ಮೂಮೆಂಟೇ ಇರಲಿಲ್ಲ, ಬೇಬಿ ಆಡ್ತಾನೆ ಇರಲಿಲ್ಲ. ನಂಗೆ ಸೀರಿಯಸ್ಸಾಗಿ ಭಯ ಆಯಿತು, ಯಾಕಂದರೆ ನಂಗೆ ಬೇಬಿ ಮೂಮೆಂಟ್ ತುಂಬಾ ಚೆನ್ನಾಗೈತೆ, ಹಾಗಾಗಿ ನನಗೆ ಸ್ವಲ್ಪ ಭಯ ಆಯಿತು. ಇದೇನಪ್ಪ ಮಗು ಆಡ್ತಾನೆ ಇಲ್ವಲ್ಲ, ಬೆಳಿಗ್ಗೆಯಿಂದ ಬರೀ ಒಂದು 4 ಸಲ ಆಡೈತಲ್ಲ ಅಂತ ಹೇಳಿ. ಆ ಥರ ಆಡಲಿಲ್ಲ ಅಂದರೆ ಅಡ್ಮಿಟ್ ಮಾಡ್ಕೋತಾರೆ. ಅಲ್ಲಿ ನನ್ನ ಜೊತೆಗೆ ಬಂದಿದ್ದು ಒಬ್ಬರು NSTಗೆ, ಆ ಹುಡುಗಿನ ಅಡ್ಮಿಟ್ ಮಾಡಿಕೊಂಡ್ರು.
ಬಟ್ ನಾನು NST ಮಾಡಿಸ್ಬಿಟ್ಟು ಆಮೇಲೆ ಹೋಗೋಣ ಡಾಕ್ಟರ್ಗೆ ಹತ್ರ, ಡಾಕ್ಟರ್ಗೆ ಆಮೇಲೆ ಕಾಲ್ ಮಾಡಿ ಹೇಳೋಣ ಅಂದ್ಕೊಂಡು NST ಹತ್ರ ಹೋದೆ. ಸೊ ಸ್ಟಾರ್ಟಿಂಗು ಅವ್ರು ಅದನ್ನೇ ಹೇಳಿದ್ರು, ಇದೇನು ಮೂಮೆಂಟೇ ಇಲ್ವಲ್ಲ ಅಂತ ಹೇಳಿ. ಬಟ್ ಆಮೇಲೆ ಅದನ್ನು ಸರಿ ಆಯಿತು ನೋಡೋಣ ಅಂತ NST check ಮಾಡೋದಕ್ಕೆ ಅಂತ ಹೇಳಿ ಇದು ಮಾಡಿದ್ರಲ್ಲ, ಆಟೋಮೆಟಿಕ್ಕಾಗಿ ಬೇಬಿ ಮೂಮೆಂಟ್ಸು ಜಾಸ್ತಿನೇ ಆಗೋಯಿತು. ಅಲ್ಲೇ ಒಂದು 5-6 ಟೈಮ್ ಅಷ್ಟು ಆಡ್ತು ಅಲ್ಲೇ. ಬಟ್ ಅದಾದಮೇಲೂ NSTದು ರಿಪೋರ್ಟ್ ತೋರಿಸ್ಬೇಕಾದ್ರೂ ಕೂಡ ಅಲ್ಲೂ ಕೂಡ ಬೇಬಿ ಮೂಮೆಂಟಲ್ಲಿತ್ತು. ಹಾಗಾಗಿ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಡಾಕ್ಟರ್ಗೆ, ದಿವ್ಯತಾ ಡಾಕ್ಟರ್ಗೆ ಸೆಂಡ್ ಮಾಡಿದ್ದೆ ನಾನು. ಸೊ ಅವರು ನಾರ್ಮಲ್ ಇದೆ ಅಂತ ಹೇಳಿ ಮಂಡೇ ಮಾರ್ನಿಂಗ್ ಒಂದು ಸಲ NST ಮಾಡಿಸಿ ನನಗೆ ಸೆಂಡ್ ಮಾಡು ಅಂತ ಹೇಳಿದ್ದಾರೆ. ಸೊ ಅವರಿಗೆ ಸೆಂಡ್ ಮಾಡಬೇಕು. <laughs> ಇದೇ ಹೇಳೋದು ಟೈಮು ಅಂತ. ಇನ್ನೇನು ಅಡ್ಮಿಂಟೇ ಮಾಡ್ಕೊಬಿಡ್ತಾರೇನೋ ಅನ್ನೋ ಸಿಚುವೇಷನಲ್ಲೂ ಕೂಡ ಬೇಬಿ ಮೂಮೆಂಟ್ ಅಲ್ಲಿ ಸ್ಟಾರ್ಟ್ ಆಯಿತು. ಸೊ ಹಾಗೇನೆ ಕೆಲವೊಬ್ಬೊಬ್ರಿಗೆ ಅಂದರೆ ಬೇಬಿ ಮೂಮೆಂಟು ಇರೋದಿಲ್ಲ, ನಾವು ಹಾಸ್ಪಿಟಲ್ಗೆ ಹೋದಾಗ ಅದು ಬೇಬಿ ಮೂಮೆಂಟ್ ಚೆನ್ನಾಗಿ ಆಡುತ್ತೆ. ಅವಾಗ ಏನಂದರೆ ಬೇಬಿ ಮೂಮೆಂಟಲ್ಲಿ ಇದೆಯಲ್ಲ ಅಂದ್ಕೊಂಡು ನಾವು ಡಾಕ್ಟ್ರ್ ಹತ್ರ ಬೈಸ್ಕೊಬರ್ಬೇಕು, ಆ ರೀತಿ ಆಗುತ್ತೆ. ಮಗು ಇವಾಗಲೇ ನನಗೆ ಚಳ್ಳೆ ಹಣ್ಣು ತಿನ್ಸೋ ಥರ ಕಲ್ತ್ಬಿಟ್ಟಿದ್ದೆ ಬುದ್ಧಿನ. ಸೊ ಅಲ್ಲಿ ಮೂಮೆಂಟ್ ಇತ್ತು. ಮನೆಗೆ ಬಂದೆ. ನಮ್ಮ ಮಮ್ಮಿ ಅಂತ ಹೇಳ್ತಾ ಇದ್ದಾರೆ ಏನಂತ ಅಂದರೆ, ಮಂಡೇ ಅಂತೂ ನೀನು ಒಬ್ಬಳೇ ಹೋಗು, ನೀನೇ ಹೋಗಿ ಎಲ್ಲ ಮಾಡಿಸ್ಕೊಂಡು ಅಡ್ಮಿಟ್ ಮಾಡ್ಕೊಂಡ್ರೆ ಮಾತ್ರ ನನಗೆ ಫೋನ್ ಮಾಡು, ಇಲ್ಲಾಂದರೆ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಚೆಕ್ ಮಾಡಿಸ್ಕೊಂಡು ಬಂದ್ಬಿಡು ನೀನೇ ಮನೆಗೆ ಅಂತ ಹೇಳಿ. ಅಂದರೆ ನಾನು ನಾರ್ಮಲಾಗೇ ಇದ್ದೀನಲ್ವ, ನಾನೇನು ಅಷ್ಟು ಇದು ಮಾಡಲ್ಲ, ಆರಾಮ್ಸಾಗಿ ಹೋಗಿ ಆರಾಮ್ಸಾಗಿ ಬರ್ತೀನಿ ಹಾಗಾಗಿ. ಸೊ ಯಾಕಂದರೆ ಅವ್ರಿಗೂ ಸುತ್ತಿ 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 ಅಷ್ಟು ಬೇಜಾರಾಗೋಗೈತೆ, ಏನು ಹಾಸ್ಪಿಟ್ಲಿಗೆ ಹೋಗೋದು ಮನೆಗೆ ಬರೋದು, ಹೋಗೋದು ಮನೆಗೆ ಬರೋದು. ಇವತ್ತೇ 3 ಸಲ ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ಬಂದಿದ್ದೀವಿ. ಹಾಗಾಗಿ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆಮೇಲೆ ಫೀವರ್ ಬಂದಾಗ ಎಷ್ಟು ದಿನಕ್ಕೆ 2 ಟೈಮ್ ಹೋಗ್ತಿದ್ದೀವಿ ನಾವು ಹಾಸ್ಪಿಟಲ್ಗೆ. ಆಮೇಲೆ ಅದು ಚೆಕಪ್ ಎಲ್ಲ ಮುಗೀತು ಅಂದರೂ ನೆಕ್ಸ್ಟ್ ಡೇನೂ ಕೂಡ ಹೋಗ್ತಾಯಿದ್ದು. ನಂಗೆ ಹಾಸ್ಪಿಟ್ಲಿಗೆ ಹೋಗಿ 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 ಸಾಕಾಗ್ಬಿಟ್ಟೈತೆ ನಮಗಂತೂ. ಅದಕ್ಕೆ ನಮ್ಮ ಮಮ್ಮಿ ಹಂಗಂತ ಹೇಳ್ತಾಯಿದ್ರು. ಹಂಗಂತ ಅಂತಾರೆ, ಬರ್ತಾರೆ. ಬಟ್ ಬರದೇ ಹೋದರೂ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮ್ಸಾಗಿ ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ, ಪ್ರಾಬ್ಲಮ್ಮೇ ಇಲ್ಲ. ಹಂಗೂ ಅಂತಾರೆ ಒಬ್ಬರೇ ಬಂದಿದ್ದೀರಾ ಒಬ್ಬರೇ ಬಂದಿದ್ದೀರಾ ಅಂತ. ಏನು ಒಬ್ಬರೇ ಹೋದರೆ ಆರಾಮ್ಸಾಗಿ ಒಬ್ಬರೇ ಹೋಗ್ಬಿಟ್ಟು ಬರ್ಬೋದು. ಯಾಕಂದರೆ ನಮ್ಮ ಮನೆ ಇಲ್ಲೇ ಆಗಿರೋದ್ರಿಂದ ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಬರ್ತಾರೆ. ಹಾಗಾಗಿ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.